ನಮಸ್ಕಾರ, welcome to V three Vastu and Astrology. ಲೈಫಲ್ಲಿ ಒಂದು ಡ್ರೀಮ್ ಇರ್ತವೆ. ಆ ಡ್ರೀಮ್ ಏನಂದರೆ ಅದರಲ್ಲಿ ಒಂದು ಮನೆ. ಈ ಮನೆ ರಿಯಲಿ ಒಬ್ಬ ಮನುಷ್ಯ ಕಟ್ಟಬೇಕಾದ್ರೆ ಎಂಥ ವಿಷಯಗಳು ಫಾಲೋ ಅಪ್ ಮಾಡಬೇಕು ಅಂತ ಒಂದು ಎಪಿಸೋಡವಾಗಿ ನಾವು ಈಗ ಪಬ್ಲಿಕ್ ರಿಕ್ವೆಸ್ಟ್ ಪ್ರಕಾರ ನಾವು ಮಾಡ್ತಾ ಇದ್ದೀವಿ. ಈ ಎಪಿಸೋಡಕ್ಕೆ ಏನಪ್ಪ ಹೆಸರು ಕೊಟ್ಟಿದ್ದೀವಿ ಅಂದರೆ reels of real vastu construction techniques. ಅಂದರೆ ಒಂದು ಮನೆ ಸ್ಟಾರ್ಟ್ ಟು ಎಂಡ್ ಯಾವ ಥರ ಕಟ್ಟಬೇಕು, ಯಾವ ಥರ ವಿಷಯಗಳು ನಾವು ಫಾಲೋ ಅಪ್ ಮಾಡಬೇಕು, ವಾಸ್ತು ಆಗಲಿ, ಇಂಜಿನಿಯರಿಂಗ್ ಕನ್ಸ್ಟ್ರಕ್ಷನ್ ಮೆಥಡ್ಸ್ ಆಗಲಿ, ಆಮೇಲೆ ಈ ಆಸ್ಟ್ರಾಲಜಿ ರಿಲೇಟೆಡ್ ವಿಷಯಗಳಾಗಲಿ, ಈ ಮೂರು ಕಂಟೆಂಟ್ನು. ಯಾಕಂದರೆ ಒಬ್ಬ ಮನೆ ಕಟ್ಟಬೇಕಾದ್ರೆ ಒಬ್ಬೊಬ್ರಿಗೊಂದು ಡ್ರೀಮ್ ಇರೋದೇನಪ್ಪ ಅಂದರೆ ಮನೆ ಈ ಥರ ಇರಬೇಕಂದ್ರೆ ಒಬ್ಬ ಡ್ರೀಮ್ ಇರ್ತವೆ. ಆಮೇಲೆ ಅದು ಯಾವ ಥರ ಆಸ್ಪಿಷಿಯಸ್ ಮನೆ ಬರ್ತದೆ ಅಂತ ಅದು ನಾವು ಆಸ್ಟ್ರಾಲಜಿಲಿ ಚೆಕ್ ಮಾಡ್ಕೊಳ್ತೀವಿ. ಮೂರನೇ ಪಾಯಿಂಟ್ ಆಗಿ ಏನಂತೆ, ಅವರು ಅಸ್ಟ್ರಾಲಜಿಕಲ್ ಕಂಟೆಂಟ್ ಪ್ರಕಾರ ಈ ವಾಸ್ತುನ ಯಾವ ಥರ ನಾವು ಫುಲ್ಫಿಲ್ ಮಾಡ್ಕೋಬಹುದು ಅಂತ ಈ ಮೂರು ವಿಷಯ ಕಂಟೆಂಟ್ ಕ್ರಿಯೇಟ್ ಮಾಡಿ ಮಾಡಿದರೆ ಒಬ್ಬ ಮನುಷ್ಯನ್ಗೆ ಬೇಕಾದ್ರೆ ಡ್ರೀಮ್ ಹೌಸ್ ನಾವು ಪ್ಲಾನ್ ಮಾಡ್ಬೋದು. ಸೊ ಆ ಥರ ವಿಷಯದಲ್ಲಿ ನಿಮ್ಮ ನಿಮ್ಮ ಮನೆಗೆ ಕಟ್ಟಬೇಕಾದ್ರೆ, ಒಬ್ಬ ಆರ್ಡಿನರಿ ಮನುಷ್ಯ ಮನೆ ಕಟ್ಕೋಬೇಕಾದ್ರೆ ಯಾವ ವಿಷಯ ನೋಡಬೇಕು ಅಂತ ಮೇನ್ ಕಂಟೆಂಟ್ ಮಾಡ್ತಾ ಇರೋದೇ ನಾವು ಎಪಿಸೋಡ್ ಆಗಿ ಒಂದೊಂದಾಗಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಸೊ ಆ ಎಪಿಸೋಡ್ಗೆ ನಾವು ಕೊಟ್ಟಿರೋ ಹೆಸರು ಏನಪ್ಪ ಅಂದರೆ real home vastu construction techniques. ಇದರಲ್ಲಿ ವಾಸ್ತು ಕ ಫಾಲೋಅಪ್ ಮಾಡಿದ್ದೀವಿ, ಆಮೇಲೆ ಕನ್ಸ್ಟ್ರಕ್ಷನ್ ಮೆಥಡ್ಸ್ ಫಾಲೋಅಪ್ ಮಾಡಿರ್ತೀವಿ, ಒಂದು ವಿಡಿಯೋವಾಗಿ ಒಂದು ಸೈಟಲ್ಲಿ ಸ್ಟಾರ್ಟ್ ಟು ಎಂಡ್ ಯಾವ ಥರ ಮಾಡ್ತೀವಿ ಅಂತ ಮಾಡ್ಕೊಂಡ್ಬರ್ತೀವಿ. ಇದರಲ್ಲಿ ಫಸ್ಟ್ ಬರೋಣ ಫಾಲೋಅಪ್ ಮಾಡೋ ಎಪಿಸೋಡ್ ಏನಪ್ಪ ಅಂದರೆ vastu tips for buying a plot. ಅಂದರೆ ಏನರ್ಥ, ಒಂದು ಸೈಟ್ ತಗೋಬೇಕಾದ್ರೆ ಯಾವ ಥರ ಸಿಸ್ಟಮ್ಸ್ಗಳು ಫಾಲೋ ಅಪ್ ಮಾಡಬೇಕು ಅಂತ ಒಂದು ವಿಷಯಗಳು ನಾವು ಒನ್ ಬೈ ಒನ್ ಆಗಿ ಒಂದು ಅವೇರ್ನೆಸ್ಗಾಗಿ ಮಾಡ್ತಾ ಇದ್ದೀವಿ ಸರ್. ಫಸ್ಟ್ ಏನು ಸೈಟ್ ಮಾಡ್ತೀವಿ ಅಂದರೆ ಆದಷ್ಟು ಈ ಸ್ಮಾಲ್ ಸೈಟ್ಗಳು ತಗೊಳಕ್ ಹೋಗ್ಬಿಡಿ. ಇವಾಗ ಟ್ವೆಂಟಿ ತರ್ಟಿ ಇಲ್ಲ twenty sixty, fifteen by thirty ಅಂತ ಸೈಟೆಲ್ಲ ಸಿಟಿ ಸೈಡ್ ಸಿಗ್ತವೆ. ಅದು ತಗೊಂಡ್ರೆ ಏನಪ್ಪ ಅಂದರೆ ಅದು ಕಟ್ಟೋದು ಕನ್ಸ್ಟ್ರಕ್ಷನ್ ರೂಮ್ ಡೈಮೆನ್ಷನ್ ಮಾಡೋದು ತುಂಬ ಕಷ್ಟ ಆಗ್ತವೆ. ಸೊ ಆದಷ್ಟು ಸ್ಮಾಲರ್ ಸೈಟ್ ಕಮ್ಮಿ ಮಾಡಿ. ಓಕೆ ಸರ್, ನನ್ನ ಕಾಸ್ಟ್ ಜಾಸ್ತಿ ಇದೆಯಾ, ಆದ್ರೆ ಸ್ಮಾಲ್ ಸೈಟ್ ಸಿಚುವೇಶನ್ ಇದೆ ಅಂತ ಹೇಳಿದ್ರೆ ಆ ಸೈಜ್ಗೆ ಏನು ಮಾಡ್ಬೇಕಾದ್ರೆ ಎರಡು ಕಡೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರಬಾರ್ದು, ಅಥವಾ ಬೆಡ್ಡ ಯಾವ ಥರ ಹೈಟ್ ಜಾಸ್ತಿ ಇರೋದು ಮರಗಳು ಇದ್ಬಿಟ್ರೆ ಈ ಸೈಟ್ಗೆ ಯಾವುದು ಲೈಟ್ ಬರೋದಿಲ್ಲ. ಸೊ ಸ್ಮಾಲರ್ ಸೈಟ್ ತಗೋಬೇಕಾದ್ರೆ ಚಿಕ್ಕ ಸೈಟ್ ಸೆಂಟ್ರಲ್ಲಿ ಪಕ್ಕದ ಲೆಫ್ಟಲ್ಲಿ ದೊಡ್ಡ site, ರೈಟಲ್ಲಿ ದೊಡ್ಡ site, ಹಿಂದೆ ದೊಡ್ಡ site ಇದ್ದರೆ ನಾವು ಈ site ಕಟ್ಟೋದು ಕಷ್ಟ ಆಗುತ್ತವೆ, ಅದು ಒಳ್ಳೇದು ಅಲ್ಲ. ಇದು ಒಂದು ಪಾಯಿಂಟ್. ಆಮೇಲೆ ಸ್ವಲ್ಪ ಜನ site ಇತ್ತು ನೋಡಿ, ಆ ರೋಡ್ ಇಟ್ಟು ಹೇಳ್ತಾರೆ, ಟಿ ಜಂಕ್ಷನ್, ವೈ ಜಂಕ್ಷನ್ ಅಂತ site ಎಲ್ಲ ಫೇಸಿಂಗ್ ಇತ್ತು ನೋಡಿ, ಅಂತ site ಅವಾಯ್ಡ್ ಮಾಡೋದು ಉತ್ತಮ, ಅದು ಒಳ್ಳೇದಲ್ಲ. ಸ್ವಲ್ಪ ಜನ site ಚೆನ್ನಾಗಿದೆ ಸರ್, ನಾನು ಅದಕ್ಕೆ ರೇಟ್ ಕಂಫರ್ಟಬಲ್ ಇದೆ ಅನ್ಕೊಂಡಿದ್ರೆ ಸ್ವಲ್ಪ ಅಕ್ಕ ಅಕ್ಕಪಕ್ಕ ಇದು ನೋಡ್ಕೋಬೇಕು. ಈ ಎಲೆಕ್ಟ್ರಿಕಲ್ ಲೈನ್ ಬಂದ್ಬಿಡುತ್ತೆ, ಹೈ ಟೆನ್ಷನ್ ವೈರ್ ಲೈನ್ ಬರುತ್ತೆ, ಆ ಥರ ಏನೋ ಇರೋದು ಒಳ್ಳೇದಲ್ಲ. ಯಾಕಂದ್ರೆ ಮ್ಯಾಗ್ನೆಟಿಕ್ ಪ್ರಾಬ್ಲಮ್ ಕೊಡುತ್ತವೆ, ತುಂಬ ಪ್ರಾಬ್ಲಮ್ಸ್ ಬರುತ್ತವೆ, ಅದು ಅವಾಯ್ಡ್ ಮಾಡೋದು ಉತ್ತಮ. ಆಮೇಲೆ ಸ್ವಲ್ಪ ಸೈಟ್ಗಳು ತೊಗೊಂಡಿರ್ತಾರೆ, ನಿಯರ್ ಬೈ ಏನಂತ ಮಶಾನ, ಕ್ರಿಮಿಟೋರಿಯಂ ಅಂತ ವಿಷಯಗಳು ಇರ್ತದೆ ನೋಡಿದ್ರೆ ಅದು ಅವಾಯ್ಡ್ ಮಾಡೋದು ಉತ್ತಮ. ಅದೇ ಪಾಸಿಟಿವ್ ಎನರ್ಜಿ ಇರೋದು ಕಷ್ಟ. ಇನ್ನೊಂದು ಏನಪ್ಪ ಅಂದ್ರೆ, ಅಕ್ಕಪಕ್ಕ ಸೈಟ್ ಪಕ್ಕದಲ್ಲಿ ಬೆಡ್ಡಗಳಿರ್ತವೆ, ದೊಡ್ಡ ದೊಡ್ಡ ಹಿಲ್ ತರ ಇರ್ತವೆ ನೋಡಿ. ಆ ಗುಡ್ಡೆ ಹಿಲ್ಸ್ ಇರೋದು ವಿಷಯದಲ್ಲಿ ಎಲ್ಲಿ ಇರಬಾರ್ದು ಅಂದ್ರೆ ನಾರ್ತ್ ಅಥವಾ ಈಸ್ಟ್ ಅಲ್ಲಿ ಇರಬಾರ್ದು, ಬಟ್ ಸೌತ್ ವೆಸ್ಟ್ ಅಲ್ಲಿ ಇದ್ರೆ ಉತ್ತಮ, ತಗೋಬಹುದು. ಎರಡನೇ ವಿಷಯ ಏನಪ್ಪ ಅಂದ್ರೆ, ಶೇರಿಂಗ್ ಬೌಂಡ್ರಿ ಇರ್ತವೆ. ಒಬ್ಬೊಬ್ರು ಇಟ್ಟಿರ್ತಾರೆ, ಒಂದೇ ದಾರಿ ಯಾರಿಗೂ ಶೇರ್ ಮಾಡ್ಕೊಳ್ಳೋ ಸಿಚುವೇಶನ್ ಬರುತ್ತೆ. ಅದು ಸ್ವಲ್ಪ ನೋಡ್ಕೊಂಡು ನೋಡ್ಬೇಕು. ಇವ್ರು ಸ್ವಲ್ಪ ಇವ್ರ ದಾರಿಲಿ ಹೋಗಿ ಡೆಡ್ ಎಂಡ್ site ಕೊಟ್ಟಿರ್ತಾರೆ, ಅದು ಯಾಕಂದ್ರೆ ನಾವು ಯಾವ ವಿಷಯಕ್ಕೆ ಯೂಸ್ ಮಾಡೋಕ್ಕಾಗಲ್ಲ. ಅದು ಪ್ರೈಮ್ ಲೊಕೇಶನ್ ನಾಳೆ ಸೇಲ್ ಮಾಡ್ಬೇಕಂದ್ರೆ ವ್ಯಾಲ್ಯೂ ಇರೋದಿಲ್ಲ. ಸೊ ಆ site ಅವಾಯ್ಡ್ ಮಾಡೋದು ಉತ್ತಮ. ಎರಡನೇದಪ್ಪ ಏನಂದ್ರೆ, ಈ site ಲೆವೆಲ್ ಇರ್ತದೆ ನೋಡಿ ಸರ್, ಅಲ್ಲ ದಿಂಡಿ ಇರ್ತದೆ ನೋಡಿ, ಅದು ಸ್ವಲ್ಪ ಅವಾಯ್ಡ್ ಮಾಡೋದು ಉತ್ತಮ. ಯಾಕಂದ್ರೆ ಅದು ಲೆವೆಲಿಂಗ್ ಮಾಡಬೇಕಾದ್ರೆ ಅದಕ್ಕೆ ಕಾಸ್ಟ್ ಆಫ್ ಕನ್ಸ್ಟ್ರಕ್ಷನ್ ಜಾಸ್ತಿ ಆಗ್ತವೆ. ಅದೇ ತರ ಈ ಇದಿರ್ತದೆ ನೋಡಿ, ಸ್ಲೆಶ್ ತರ ಇರ್ತವೆ, ಕೊಚ್ಚೆ ಇರ್ತವೆ ನೋಡಿ, ಅಂತ ಸೈಟ್ಗಳು ಅವಾಯ್ಡ್ ಮಾಡೋದು ಉತ್ತಮ. ಇದೆಲ್ಲ ಕನ್ಸ್ಟ್ರಕ್ಷನ್ ಕಾಸ್ಟ್ ಜಾಸ್ತಿ ಆಗ್ಬಿಡುತ್ತೆ. ಇದು ಒಂದು ಪಾಯಿಂಟ್ ನೋಡಿ. ಇಲ್ಲ ಸರ್ ಲೊಕೇಶನ್ ಚೆನ್ನಾಗಿದೆ ಮಾಡಬೇಕಾದ್ರೆ don't worry, ಅದಕ್ಕೆ ನಾವು ಇಂಜಿನಿಯರ್ ನಾವಿರ್ತೀವಿ, vastu correction ಮಾಡೋಕ್ಕೂ ನಾವಿರ್ತೀವಿ, ಫಾಲೋ ಅಪ್ ಮಾಡ್ಕೋಬೋದು, ತಪ್ಪೇನಿಲ್ಲ. ಆಮೇಲೆ ವಾಟರ್ ಬಾಡಿ ಸರ್, ಪಕ್ಕದ ಕೆರೆ ಇದೆಯೇ, ಆಮೇಲೆ ಏನೋ ಒಂಥರ ನಾಲ ನೆಲ್ಲಿ ಹೋಗ್ತದೆ ಅಂತ ಅನ್ಕೊಂಡಿದ್ರೆ ಅದು ನಾರ್ತ್ ಈಸ್ಟ್ ನಾರ್ತ್ ಈಸ್ಟ್ ಇಂಥ ಡೈರೆಕ್ಷನ್ ಇದ್ರೆ ಒಳ್ಳೇದು ಅಂತ ಅನ್ಕೊಂಡು ತಗೋಬಹುದು. ಆದ್ರೆ ಸೌತ್ ಮತ್ತೆ ವೆಸ್ಟ್, ಸೌತ್ ವೆಸ್ಟ್ ಅಲ್ಲಿ ಈ ಸಿಚುಯೇಷನ್ ಇರಬಾರ್ದು. ಆಮೇಲೆ ದೊಡ್ಡ ದೊಡ್ಡ ಟ್ರೀ ಇರ್ತವೆ ಸೈಟಲ್ಲಿ, ಯಾವುದು ಮಾವಿನ ಮರ, ಆಮೇಲೆ ಅರಳಿ ಮರ, ಆಮೇಲೆ ಯಾವ್ದು ಸರ್ ಒಂದು ಪೀಪಲ್ ಟ್ರೀ ಹೇಳ್ತೀವಿ, ಪೀಪಲ್ ಟ್ರೀ, ಬ್ಯಾನಿಯನ್ ಟ್ರೀ, ಆಲದ ಮರ, ವೈಟ್ ಫಿಗ್ ಹೇಳ್ತೀವಿ. ಸೊ ಇಂಥ ಮರಗಳೇನಾಗ್ತಂದ್ರೆ ಸೈಟ್ಗೆ ಹತ್ರ ಇರೋದು ಅಥವಾ ಸೈಟಲ್ಲಿ ಇರೋದು ಅವಾಯ್ಡ್ ಮಾಡೋದು ಉತ್ತಮ. ಯಾಕಂದರೆ ಆ ರೂಟ್ ಇರುತ್ತೆ ನೋಡಿ, ಆ ರೂಟ್ ಕಟ್ಟಿರೋ ಬಿಲ್ಡಿಂಗ್ ಬಂದ್ಬಿಟ್ಟು ಸ್ವಲ್ಪ ದಿವಸ ಆದಮೇಲೆ ಪ್ರಾಬ್ಲಮ್ ಬರ್ತವೆ. ಇಂಥ ವಿಷಯ ನೋಡ್ಕೋಬೇಕು. ಸೊ ಇದು ಜೆನರಿಕ್ ರೂಲ್ಸ್. ಶೇಪ್ ಆದಷ್ಟು ರೆಕ್ಟಾಂಗ್ಯುಲರ್ ಬೇಕು, ಇಲ್ಲ ಸ್ಕ್ವೈರ್ ಇರಬೇಕು. ಈ T shape, Y shape, triangular shape ಎಲ್ಲ ಇದ್ದರೆ, ಇರ್ರೆಗ್ಯುಲರ್ ಶೇಪ್ ಇದ್ದರೆ ತಗೊಳ್ಳೇಬೇಕಾದ್ರೆ ತಗೊಳ್ಳಿ, ಅದಕ್ಕೆ vastu correction ಬೇಕಾಗುತ್ತೆ. ಅದೊಂದು ಪಾಯಿಂಟ್ ನೋಡ್ಕೋಬೇಕು. ಅದು ಮಾಡ್ಕೋಬೋದು ಕರೆಕ್ಷನ್, ಯಾಕಂದ್ರೆ ವಾಸ್ತು ಎಕ್ಸ್ಪರ್ಟ್ ಕನ್ಸಲ್ಟ್ ಮಾಡ್ಕೊಂಡು ಮಾಡ್ಕೋಬೋದು. ಅದೇ ಬಿಟ್ಟರೆ ಲೆವೆಲ್ ಹೇಳಿದೀನಿ, ಹಳ್ಳ ದಿಂಡಿ ಗುಂಡಿಗಳು ನೋಡಿಕೊಂಡು ಮಾಡೋದು ಉತ್ತಮ. ಅದೇ ಬಿಟ್ಟರೆ ಇದೆ, ಯಾಕಂದರೆ ನಾವು ಎಕ್ಸ್ಪೆಕ್ಟ್ ಮಾಡೋ ಥರ ಸೈಟ್ಗಳು ಇರೋದಿಲ್ಲ. ಇಲ್ಲ ಸರ್, ನಾನು ಊರಲ್ಲಿ ನಮ್ಮದು ತುಂಬ ಲ್ಯಾಂಡ್ ಇದೆಯೇ, ಆ ಲ್ಯಾಂಡಲ್ಲಿ ನಾವು ಒಂದು ಲ್ಯಾಂಡ್ ಸೆಲೆಕ್ಷನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸಿಂಪಲ್ ಟಿಪ್ಸ್ ಹೇಳ್ತೀನಿ ನೋಡಿ. ಒಂದು ಮೂರು ಎಕರೆ ನಾಲ್ಕು ಎಕರೆ ಇದೆಯಾ, ಅಲ್ಲಿ ನೀವು ಮನೆಗೆ ತಗೋಬೇಕಾದ್ರೆ ಮನೇಲಿ ಆ ಲ್ಯಾಂಡಲ್ಲಿ ಹಸು ಇತ್ತು ನೋಡಿ, ಹಸು ಬಿಟ್ಬಿಡಿ, ಮೂರ್ನಾಲ್ಕು ದಿವಸ ಹಸುಗಳು ಇರ್ತವೆ. ಅದು ಒಂದು ವಾರ ಅಬ್ಸರ್ವ್ ಮಾಡಿ, ಎಲ್ಲಿ ಹಸು ಪರ್ಟಿಕ್ಯುಲರ್ ಪ್ಲೇಸ್ನಲ್ಲಿ ಹೋಗಿ ಮಲ್ಕೊಳ್ತವೋ ಅದು ಬೆಸ್ಟ್ ಸೈಟ್. ಆ ಅಲ್ಲಿ ನೀವು ಸೈಟ್ ಸೆಲೆಕ್ಷನ್ ಮಾಡಿ, ಯಾಕಂದ್ರೆ ಅಲ್ಲಿ ಪಾಸಿಟಿವ್ ಎನರ್ಜಿ ಇರ್ತವೆ. ಅದೇ ಥರ ಈ ಮೇಕೆ ಇರ್ತವೆ ನೋಡಿ, ಮೇಕೆಗಳು ಸ್ವಲ್ಪ ಎಲ್ಲ ಒಂದೇ ಕಡೆ ಹೋಗಿ ಸೇರ್ತವೆ. ದೊಡ್ಡ ದೊಡ್ಡ ಲ್ಯಾಂಡಲ್ಲಿ ಇರುವಾಗ ಅಲ್ಲಿ ಈ ಮೇಕೆಗಳು ಆ ಪ್ಲಾ ಆ ಪ್ಲೇಸ್ನೇ ಸೆಲೆಕ್ಟ್ ಮಾಡ್ತವೆ. ಸ್ವಲ್ಪ ನಾಯಿಗಳು ಇರ್ತವೆ ನೋಡಿ ಸರ್, ನಾಯಿಗಳು ಪರ್ಟಿಕ್ಯುಲರ್ ಪ್ಲೇಸೇ ಸೆಲೆಕ್ಟ್ ಮಾಡೋದು. ಅಂಥ ಪ್ಲೇಸ್ ಹೋದ್ರೆ ಅಲ್ಲಿ ಪಾಸಿಟಿವ್ ಎನರ್ಜಿ ಇರ್ತವೆ, ನೀರು ಇರ್ತವೆ, ವಾಟರ್ ಸಿಗ್ತವೆ, ಮನುಷ್ಯ ನಮಗೆ ಬೇಕಾಗಿರೋ ಏನೇ ಎನರ್ಜಿನೋ ಆ ಸೈಟ್ ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಇದು ಅದೇ ತರ ತುಂಬಾ ವರ್ಷ ನೀವು ಕೊಟ್ಟಿಗೆ ಮಾಡಿರ್ತೀರಾ, ಇಲ್ಲ ಅಲ್ಲಿ ಹಸು ಕೊಟ್ಟಿಗೆ, ಅಲ್ಲಿ ಹಸು ಇದು ಇದ್ರೆ ಆ ಪ್ಲೇಸ್ಲಿ ಮನೆ ಕಟ್ಟೋದು ತುಂಬಾ ಪಾಸಿಟಿವ್ ಎನರ್ಜಿ. ಸೊ ಈ ಸಿಟಿ ಲೆವೆಲ್ ಯಾವ ತರ ಮಾಡಬೇಕು, ಅಲ್ಲಿ ಕಡೆ ಲ್ಯಾಂಡಲ್ಲಿ ಯಾವ ತರ ಮಾಡ್ಬೇಕಂತ ಒಂದು ಸ್ಮಾಲ್ ಟಿಪ್ಸ್ ಕೊಟ್ಟಿದ್ನಿ. ಆ ಡೀಟೇಲ್ ಬೇಕಾದರೆ ನಾವು ಟೆಕ್ಸ್ಟ್ ಮಾಡಿ ಸರ್, ಅದಕ್ಕೆ ನಾವು ಹೆಲ್ಪ್ ಮಾಡ್ತೀವಿ. ಎಲ್ಲ ಮೆಥಡ್ ಇದೆಯಾ, ನೀಟಾಗಿ ಮಾಡ್ಕೋಬೋದು. ಈ ಎಪಿಸೋಡ್ ಏನಪ್ಪ ಅಂದ್ರೆ ನಂಬರ್ ಒನ್ ಏನಪ್ಪ ಅಂದ್ರೆ ಯಾವ ಥರ ಪ್ಲಾಟ್ಸ್ ನಾವು ಸೆಲೆಕ್ಟ್ ಮಾಡಿಕೊಂಡು ಮಾಡ್ಕೋಬೋದು ಅಂತ ಜಸ್ಟ್ ಸ್ಮಾಲ್ ಹಿಂಟ್ಸ್ ಇದು ಫಾಲೋ ಅಪ್ ಮಾಡಿ, ಯೂಸ್ ಆಗ್ತವೆ. ನೆಕ್ಸ್ಟ್ ನಾವು ಎಪಿಸೋಡಲ್ಲಿ ರಿಯಲ್ ಕನ್ಸ್ಟ್ರಕ್ಷನ್ ಹೆಂಗೆ ಹೆಂಗೆ ಮಾಡ್ತೀವಿ ಅಂತ ಒಂದೊಂದಾಗಿ ಫಾಲೋ ಅಪ್ ಮಾಡ್ತದೆ. ನಮಸ್ಕಾರ, ಆಲ್ the best.